ಮನುಷ್ಯನ ಮೆದುಳಿಗೆ chip ಇಡೋಕೆ ಹೊರಟಿದ್ದಾರೆ Elon Musk. ಈಗಾಗಲೇ ಮೊದಲ ಬಾರಿಗೆ ಮನುಷ್ಯನ ಮೆದುಳಿಗೆ ಈ chip ಅನ್ನ ಇಂಪ್ಲಾಂಟ್ ಮಾಡಲಾಗಿದೆ ಅನ್ನೋ ವರದಿ ಕೂಡ ಬಂದಿದೆ. ಈವರೆಗೆ ಫ್ಯಾಂಟಸಿ ಸಿನಿಮಾಗಳಲ್ಲಿ ಮಾತ್ರ ಕಂಡು ಬರ್ತಾ ಇದ್ದ ಇಂಥದ್ದೊಂದು ವಿಷಯ ಈಗ ನಿಜ ಆಗ್ತಾ ಇದೆ. ಇದೆಷ್ಟು ಕ್ರಾಂತಿಕಾರಿ ಬೆಳವಣಿಗೆ, ಇದರಿಂದ ಆಗುವ ಪ್ರಯೋಜನಗಳು ಏನು, ಜನರಿಗೆ ಇದರಿಂದ ಲಾಭ ಏನಾಗತ್ತೆ, ಇದರಿಂದ ಇರುವಂತ ಸಂಭಾವ್ಯ ಅಪಾಯಗಳೇನೇನಿದೆ, ತಂತ್ರಜ್ಞಾನ ಈಗಿರೋ ಸ್ಥಿತಿಯಲ್ಲೇ ಜನರ ಖಾಸಗಿತನಕ್ಕೆ, ಸುರಕ್ಷತೆಗೆ ಏನೇನೋ ಅಪಾಯಗಳು ಎದುರಾಗ್ತಿರೋ ಹೊತ್ತಿನಲ್ಲಿ ಈಗ ಮೆದುಳಿಗೆ chip ಇಡೋದು ಎಂತಹ ಪರಿಸ್ಥಿತಿಯನ್ನ ನಮ್ಮ ಮುಂದೆ ತಂದೊಡ್ಬಹುದು ನೋಡೋಣ. ನಮಸ್ಕಾರ, ಇದು Avalokana ಕಾರ್ಯಕ್ರಮ. ಸುಮ್ಮನೆ ಒಮ್ಮೆ ಊಹೆ ಮಾಡ್ಕೊಳ್ಳಿ, ನಿಮ್ಮಿಂದ ಕೊಂಚ ದೂರದಲ್ಲಿರುವ ನಿಮ್ಮ computer ಅಥವಾ ಮೊಬೈಲ್ ಬರೀ ನಿಮ್ಮ ಯೋಚನೆಯನ್ನ ಆಧರಿಸಿ ನಿಮಗೆ ಬೇಕಿರುವಂತ ಕೆಲಸ ಮಾಡುವಂತಾದ್ರೆ ಹೇಗಿರುತ್ತೆ? ಇದೊಂದು ಲಾಜಿಕ್ಕೇ ಇಲ್ಲದ ತಲಹರಟೆ ಪ್ರಶ್ನೆ ಅಂತೀರಾ? ಬರೀ ಸಿನಿಮಾದಲ್ಲಿ ತೋರಿಸುವಂಥದ್ದು ಅಂತ ನೀವು ಹೇಳ್ತೀರಾ? ಖಂಡಿತ ಇಲ್ಲ. ಅದೇ ನಿಜವಾಗ್ತಿರುವ ಕಾಲದಲ್ಲಿ ನಾವೀಗ ಬಂದ್ ನಿಂತಿದ್ದೀವಿ. ಸುದ್ದಿ ಏನು ಅಂತಂದ್ರೆ, ಕಳೆದ ಹಲವು ಸಮಯದಿಂದ ಚರ್ಚೆಯಲ್ಲಿದ್ದ brain chip ಅನ್ನ ಕಡೆಗೂ ಮೊದಲ ಬಾರಿಗೆ ಮನುಷ್ಯನ ಮೆದುಳಿನಲ್ಲಿ ಅಳವಡಿಕೆ ಮಾಡಲಾಗಿದೆ. ಈಗಾಗಲೇ ಹಂದಿ ಮತ್ತು ಮಂಗಗಳಲ್ಲಿ ಅಳವಡಿಸಿ ಪ್ರಯೋಗ ಮಾಡಿ ಯಶಸ್ಸು ಕಂಡ ಒಂದು ವರ್ಷದ ಬಳಿಕ ಬಿಲಿಯನಿಯರ್ ಉದ್ಯಮಿ Elon Musk ಅವರ Neuralink ಸ್ಟಾರ್ಟ್ಅಪ್ ಕಂಪನಿ ತನ್ನ ವೈರ್ಲೆಸ್ brain chip ಅನ್ನ ಮೊದಲ ಬಾರಿಗೆ ಮಾನವನ ಮೆದುಳಿನಲ್ಲಿ ಅಳವಡಿಸಿದೆ. ಈ ಬಗ್ಗೆ ಎಕ್ಸ್ನಲ್ಲಿ ಬರ್ಕೊಂಡಿರುವ ಅವರು, ನರರೋಗಿಯ ಮೆದುಳಲ್ಲಿ chip ಅನ್ನ ಅಳವಡಿಸಲಾಗಿದ್ದು ಆತ ಚೇತರಿಸಿಕೊಳ್ತಾ ಇದ್ದಾರೆ. ಈ ಪ್ರಯೋಗ ನರರೋಗ ಹಾಗೂ ಪಾರ್ಕಿನ್ಸನ್ ಕಾಯಿಲೆಗಳ ಚಿಕಿತ್ಸೆಯಲ್ಲಿ ನೆರವಾಗತ್ತೆ. ಇದೊಂದು ಭರವಸೆಯ ಪ್ರಯೋಗ ಅಂತ ಬರ್ಕೊಂಡಿದ್ದಾರೆ. ವೈದ್ಯಕೀಯ ರಂಗದಲ್ಲಿ ಇದೊಂದು ಆಶಾಕಿರಣವಾಗಬಹುದಾದ ಪ್ರಯೋಗ ಅಂತ ಹೇಳಲಾಗ್ತಾ ಇದ್ರು ಎಲ್ಲಾ ತಂತ್ರಜ್ಞಾನಗಳ ದುರ್ಬಳಕೆ ಕುರಿತ ಆತಂಕ ಈ brain chip ವಿಚಾರದಲ್ಲೂ ತಲೆದೋರಿದೆ. ಅಷ್ಟು ಮಾತ್ರ ಅಲ್ಲ, ನೈತಿಕತೆ ಪ್ರಶ್ನೆ ಹಿನ್ನೆಲೆಯಿಂದಲೂ ಹಲವು ಬಗೆಯ ಕಳವಳಗಳು ಪರಿಣಿತರನ್ನ ಕಾಡ್ತಾ ಇದೆ. ಮೊದಲಿಗೆ ಈ chip ಪರಿಕಲ್ಪನೆ ಹುಟ್ಟಿದಲ್ಲಿಂದ ಅದು ಮೊದಲ ಮಾನವನ ಮೆದುಳಲ್ಲಿ ಅಳವಡಿಕೆಯಾದ ಹಂತವನ್ನ ಮುಟ್ಟಿದವರೆಗಿನ ಕಥೆಯನ್ನ ಸ್ವಲ್ಪ ನಾವು ಗಮನಿಸೋದಾದ್ರೆ, ಎಲ್ಲವೂ ಶುರುವಾಗಿದ್ದು Elon Musk ಅವರ Neuralink ಹೆಸರಿನ ಸ್ಟಾರ್ಟ್ಅಪ್ ಸಂಸ್ಥೆಯ ಅಂಗಳದಲ್ಲಿ. ಜೀವಂತ ಮೆದುಳು ಹಾಗೂ ಜಡಯಂತ್ರವಾದ computer ಅನ್ನ ವೈರುಗಳ ಹಂಗಿಲ್ಲದೆ ಬೆಸೆದು ನರಸಂಬಂಧಿ ಕಾಯಿಲೆಗಳಿಗೆ ಪರಿಹಾರ ಹುಡುಕುವ ವಿಶಿಷ್ಟ ಕನಸಿನ ಸಂಸ್ಥೆ ಅದು. ಎರಡ್ ಸಾವಿರದ ಹದಿನಾರರಲ್ಲಿ ಸ್ಥಾಪನೆಯಾದ Neuralink ಸಂಸ್ಥೆಯ ಶ್ರಮ ಮತ್ತು ಶೋಧದ ಫಲವೇ ಈ brain chip. ಅದು ಹೇಗೆ ಕಾರ್ಯನಿರ್ವಹಿಸುತ್ತೆ ಇದನ್ನ ನೋಡೋದಾದ್ರೆ, ಐದು ರೂಪಾಯಿಯ ಒಂದು ನಾಣ್ಯದ ಗಾತ್ರದ ಸಾಧನ ಅದು. ಅದನ್ನ ಮೆದುಳಿನೊಳಗೆ ಸಣ್ಣ ಶಸ್ತ್ರಚಿಕಿತ್ಸೆ ಮೂಲಕ ಅಳವಡಿಕೆ ಮಾಡಲಾಗುತ್ತೆ. ನಮ್ಮ ಕೂದಲೆಳೆಗಿಂತಲೂ ತೀರಾ ಸೂಕ್ಷ್ಮಾತಿ ಸೂಕ್ಷ್ಮ ಗಾತ್ರದ ತಂತಿಗಳು ಮೆದುಳೊಳಗೆ ಹೋಗುತ್ತೆ ಮತ್ತು ಬ್ರೈನ್ computer ಇಂಟರ್ಫೇಸ್ ಅಂದ್ರೆ ಬಿ ಸಿ I ಅನ್ನ ಅಭಿವೃದ್ಧಿಪಡಿಸುತ್ತೆ. ಡಿಸ್ಕ್ ಮೆದುಳಿನ ಚಟುವಟಿಕೆಯನ್ನ ದಾಖಲಿಸುತ್ತೆ ಮತ್ತು ಸಾಮಾನ್ಯ ಬ್ಲೂಟೂತ್ ಸಂಪರ್ಕದ ಮೂಲಕ ಅದನ್ನ ಸ್ಮಾರ್ಟ್ ಫೋನ್ನಂತಹ ಸಾಧನಕ್ಕೆ ಕಳಿಸ್ಕೊಡತ್ತೆ. ಟೆಲಿಪತಿ ಅಂತ ಕರೆಯಲ್ಪಡುವ Elon Musk ಅವರ Neuralink ಮೊದಲ chip ಬರೀ ಆಲೋಚನೆಯ ಮೂಲಕವೇ ಫೋನ್ ಅಥವಾ ಕಂಪ್ಯೂಟರ್ಗಳನ್ನ ನಿಯಂತ್ರಿಸೋಕೆ ಅನುವು ಮಾಡಿಕೊಡತ್ತೆ.
ಮೆದುಳಿನಲ್ಲಿ chip ಅನ್ನ ಅಳವಡಿಸೋದ್ರಿಂದ ನರರೋಗಗಳನ್ನ ಮೆಟ್ಟಿ ನಿಲ್ಲೋಕೆ ಸಾಧ್ಯ ಅನ್ನೋದು Neuralink ಪ್ರತಿಪಾದನೆ. ಆರಂಭಿಕ ಹಂತದಲ್ಲಿ ಸ್ನಾಯುಗಳು ನಿಷ್ಕ್ರಿಯವಾಗಿರೋರ ಮೇಲೆ ಇದರ ಪ್ರಯೋಗವನ್ನ ಮಾಡಲಾಗುತ್ತೆ. ಕೈಗಳ ಮೂಲಕ ಬಳಸೋದಕ್ಕಿಂತ ವೇಗವಾಗಿ ಈ chip ಮೂಲಕ ಮೊಬೈಲ್ ಆಪರೇಟ್ ಮಾಡಬಹುದು ಅಂತಾರೆ Elon Musk. ಹಿಂದೆ ನಡೆಸಿದ ಪ್ರಯೋಗಗಳೇನಿತ್ತು ಅಂತ ಗಮನಿಸೋದಾದ್ರೆ, Neuralink ತನ್ನ chip ಅನ್ನ ಮಂಗಗಳು ಮತ್ತು ಹಂದಿಗಳ ಮೇಲೆ ಈಗಾಗಲೇ ಪ್ರಯೋಗ ಮಾಡಿ ಪರೀಕ್ಷೆ ಮಾಡಿದೆ. ಮಂಗಗಳು ತಮ್ಮ Neuralink ಇಂಪ್ಲಾಂಟ್ಗಳ ಮೂಲಕ ವಿಡಿಯೋ ಗೇಮ್ಗಳನ್ನ ಆಡೋದು ಕಂಡುಬಂದಿತ್ತು. ಇನ್ನು ಗೇಟ್ರೂಡ್ ಎಂಬ ಹಂದಿಯ ಮೆದುಳಲ್ಲೂ chip ಅನ್ನ ಅಳವಡಿಸಲಾಗಿತ್ತು. ಅದು ಹಂದಿಯ ಮೆದುಳಲ್ಲಿನ ಚಟುವಟಿಕೆಗಳ ಸಂಕೇತಗಳನ್ನ ರಿಯಲ್ ಟೈಮ್ನಲ್ಲಿ ಅಂದ್ರೆ ನೇರ ಪ್ರಸಾರದಂತೆ ದಾಖಲಿಸಿತ್ತು. ಹಂದಿ ಆಹಾರವನ್ನ ಹುಡುಕ್ತಾ ಇದ್ರೆ ಆಹಾರದ ಬಗೆಗಿನ ಅದರ ಖುಷಿಯ ಸಂವೇದನೆ ಚಿಪ್ನಲ್ಲಿ ಎಲೆಕ್ಟ್ರಿಕ್ ತರಂಗಾಂತರಗಳ ರೂಪದಲ್ಲಿ ದಾಖಲಾಗಿ ಧ್ವನಿಯ ರೂಪದಲ್ಲಿ computer ಗೆ ವರ್ಗಾವಣೆ ಆಗ್ತಾ ಇತ್ತು. ಹಾಗೇನೆ ಹಂದಿಯ ತಲೆಯನ್ನ ಸವರದಾಗ್ಲೂ ಅದಕ್ಕಾಗೋ ಭಾವನೆಗಳು chip ಮೂಲಕ ದಾಖಲಾಗಿ ಸಂಕೇತಗಳು computer ಗೆ ವರ್ಗ ಆಗ್ತಾ ಇತ್ತು. ಹಂದಿ ಮೇಲಿನ ಪ್ರಯೋಗದಲ್ಲಿ ಕಂಡುಬಂದ ಫಲಿತಾಂಶಗಳು ಮಾನವನ ಮೆದುಳಲ್ಲೂ ಅದನ್ನ ಅಳವಡಿಸಿ ನರ ಸಂಬಂಧಿತ ಕಾಯಿಲೆಗಳನ್ನ ಗೆಲ್ಲೋ ದಿಸೆಯಲ್ಲಿನ ದಿಟ್ಟ ಹೆಜ್ಜೆಗೆ ಪ್ರೇರಣೆ ಆಗಿತ್ತು. ಮಾನವನ ಮೇಲಿನ ಮೊದಲ ಪ್ರಯೋಗದ ಹಂತ ಯಾವುದು ಅಂತ ಗಮನಿಸೋದಾದ್ರೆ, ಮಾನವನ ಮೇಲಿನ ಪ್ರಯೋಗದಲ್ಲಿ ನರಕೋಶಗಳು ದೇಹದ ಸುತ್ತ ಪರಸ್ಪರ ವಿದ್ಯುತ್ ಮತ್ತು ರಾಸಾಯನಿಕ ಸಂಕೇತಗಳನ್ನ ಕಳಿಸುತ್ತೆ. ಅಂತಹ ಚಟುವಟಿಕೆಯ ಪರಿಣಾಮವಾಗಿ ತಿನ್ನೋದ್ರಿಂದ ಹಿಡಿದು ಮಾತಾಡೋವರೆಗೆ ದೈನಂದಿನ ಕಾರ್ಯಗಳಲ್ಲಿ ತೊಡಕೊಳ್ಳೋಕೆ ಸಾಧ್ಯ ಆಗತ್ತೆ. ಅಮೆರಿಕದ ಫುಡ್ ಅಂಡ್ ಡ್ರಗ್ ಅಡ್ಮಿನಿಸ್ಟ್ರೇಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ತಿಂಗಳಲ್ಲಿ ಪ್ರಾಣಿಗಳ ಮೇಲೆ chip ಪ್ರಯೋಗಕ್ಕೆ ತನ್ನ ಒಪ್ಪಿಗೆಯನ್ನ ಕೊಟ್ಟಿತ್ತು. ಇತರ ಸಂಸ್ಥೆಗಳು ಇಂತಹ ಪ್ರಯೋಗದಲ್ಲಿ ತೊಡಕೊಂಡಿದೆಯಾ ಅಂತ ಗಮನಿಸೋದಾದ್ರೆ, ಅಮೆರಿಕದ ಸಕ್ರಿಯ ಕ್ಲಿನಿಕಲ್ ಪ್ರಯೋಗಗಳ ಆನ್ಲೈನ್ ಡೇಟಾಬೇಸ್ ಪ್ರಕಾರ ಸುಮಾರು ನಲವತ್ತು ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಪ್ರಯೋಗಗಳು ನಡೀತಿವೆ. ಆಸ್ಟ್ರೇಲಿಯಾ ಮೂಲದ ಕಂಪನಿ ಸಿಂಕ್ರಾನ್ ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ಅಮೆರಿಕದ ರೋಗಿಗೆ ತನ್ನ chip ಅನ್ನು ಅಳವಡಿಸಿದೆ. ಇಂತಹ ಇತರ ಪ್ರಯೋಗಗಳು ವೈದ್ಯಕೀಯ ಉದ್ದೇಶಕ್ಕೆ ಮಾತ್ರವೇ ಇಲ್ಲಿ ತನಕ ಸೀಮಿತ ಆಗಿದೆ. ಆದ್ರೆ Elon Musk ಕಂಪನಿ ಅದನ್ನು ಮೀರಿ ಜನರು ತಮ್ಮ ಸ್ಮಾರ್ಟ್ ಫೋನ್ಗಳು ಮತ್ತು ಸಾಧನಗಳನ್ನ ನಿಯಂತ್ರಿಸೋಕೆ ಸಾಧ್ಯವಾಗುವಂತೆ ಅವಕಾಶ ಮಾಡಿಕೊಡೋ ಗುರಿಯನ್ನ ಹೊಂದಿದೆ. ಇದರ ಸಾಧ್ಯತೆ ಮತ್ತು ಆಶಾವಾದ ಏನು ಅದನ್ನ ನೋಡೋದಾದ್ರೆ, ಪಾರ್ಶ್ವವಾಯು ಪೀಡಿತ ವ್ಯಕ್ತಿ ತನ್ನ ಅಂಗಗಳ ಮೇಲೆ ಹಿಡಿತ ಸಾಧಿಸುವಂತಾಗೋದು, ಕಲಾವಿದನೊಬ್ಬ ಕೈಗಳನ್ನೇ ಬಳಸದೆ ತನ್ನ ಮನಸ್ಸಿನಲ್ಲಿನ ಚಿತ್ರಗಳನ್ನ ಕ್ಯಾನ್ವಾಸ್ ಮೇಲೆ ಮೂಡಿಸೋಕೆ ಸಾಧ್ಯವಾಗೋದು, ಹೀಗೆ ಈ ಪುಟ್ಟ ಗಾತ್ರದ chip ಮೂಡಿಸ್ತಾ ಇರುವ ಭವಿಷ್ಯದ ಕಲ್ಪನೆಗಳು ಕುತೂಹಲಕಾರಿಯಾಗಿದೆ, ಅಷ್ಟೇ ರೋಮಾಂಚಕಾರಿಯಾಗಿಯೂ ಇದೆ. ಆಲೋಚನೆಯೇ ಕ್ರಿಯೆಯಾಗುವ ವಿಶಿಷ್ಟ ಸಾಧ್ಯತೆಯನ್ನ ಇದು ತೆರೆದಿಡ್ತಾ ಇದೆ. ನಮ್ಮ ಶರೀರದ ದೈಹಿಕ ಮಿತಿಗಳನ್ನ ದಾಟಿ ಬರೀ ಆಲೋಚನೆಗಳ ಮೂಲಕವೇ ಕೆಲಸ ಸಾಧಿಸುವ ಬಗೆ ಇದಾಗಿದೆ.
ಆಗ ಮೆದುಳು ಮತ್ತು ಯಂತ್ರದ ನಡುವೆ ಮಿತಿಯಿಲ್ಲದಷ್ಟು ಮಾಹಿತಿಗಳ ಮಹಾಪೂರವೇ ಹರಿಯುತ್ತೆ. ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಅಥವಾ ಬಿ ಸಿ ಐ ಅನ್ನೋದು ಸಾವಿರದ ಒಂಬೈನೂರ ಎಪ್ಪತ್ತರಷ್ಟು ಹಿಂದೆ ಕಂಡುಕೊಳ್ಳಲಾದ ನರತಂತ್ರಜ್ಞಾನ. ಈ ನರತಂತ್ರಜ್ಞಾನದ ಮುಂದುವರಿದ ಮತ್ತು ಅತ್ಯಾಧುನಿಕ ಸ್ವರೂಪವೇ ಈಗ Elon Musk ಅವರ Neuralink ಮಾಡಿರುವ ಸಾಧನೆ. ಈ ಸಣ್ಣ ಗಾತ್ರದ chip ಸಾವಿರದ ಇಪ್ಪತ್ನಾಲ್ಕು ಸೂಕ್ಷ್ಮ ತಂತುಗಳನ್ನು ಒಳಗೊಂಡಿದೆ. ಎಲೆಕ್ಟ್ರೋಡ್ಗಳಾಗಿರುವ ಆ ಎಳೆಗಳು ಮೆದುಳಿನೊಂದಿಗೆ ಸಂವಹನ ನಡೆಸ್ತಾ ಅದರ ಸಂಕೇತಗಳನ್ನ ದಾಖಲಿಸುತ್ತೆ ಮತ್ತು ನರಗಳ ಕಾರ್ಯಚಟುವಟಿಕೆಯನ್ನ ಉತ್ತೇಜಿಸುತ್ತೆ. ಆಲೋಚನೆಯ ಮೂಲಕವೇ ಮೊಬೈಲ್ ಕರೆ ಮಾಡೋದು, ಇಮೇಲ್ ಟೈಪ್ ಮಾಡೋದೆಲ್ಲ ಈ ಬಗೆಯಲ್ಲಿ ಸಾಧ್ಯವಾಗತ್ತೆ. ಇದರ ಸಾಧ್ಯತೆಗಳು ಅಪಾರ. ಸದ್ಯದ Neuralink ಪ್ರಯೋಗ ಪಾರ್ಶ್ವವಾಯು ಪೀಡಿತರು ತಮ್ಮ ಆಲೋಚನೆಗಳನ್ನೇ ತಮ್ಮ ಶಕ್ತಿಯಾಗಿ ಬಳಸೋದಕ್ಕೆ ಸೇತುವೆಯಂತೆ ಒದಗಲಿದೆ. ಪಾರ್ಶ್ವವಾಯು ಪೀಡಿತರು, ಪಾರ್ಕಿನ್ಸನ್ ತೊಂದರೆಯಿಂದ ಬಳಲ್ತಾ ಇರೋರು ಸಮಸ್ಯೆಗಳಿಂದ ಮುಕ್ತರಾಗ್ತಾರೆ. ಹುಟ್ಟಿನಿಂದಲೇ ದೃಷ್ಟಿ ಇಲ್ಲದೆ ಇರೋರ ದೃಷ್ಟಿಯನ್ನ ಪುನಃ ಸ್ಥಾಪಿಸೋದು, ಬೆನ್ನುಹುರಿ ಹೊಂದಿರದವರಲ್ಲಿ ಚಲನೆಯನ್ನ ಸಾಧ್ಯವಾಗಿಸೋದು ಸೇರಿದಂತೆ ಇಡೀ ಮಾನವನ ದೇಹಕ್ಕೆ ಮರು ಚೈತನ್ಯ ಕೊಡಬಲ್ಲದು ಅಂತ ವರದಿಗಳು ಹೇಳ್ತಿದೆ. ಅಷ್ಟೇ ಅಲ್ಲದೆ ಯಂತ್ರಗಳ ಜೊತೆ ಮಾನವನು ಮೆದುಳಿನಿಂದಲೇ ಮಾತನಾಡೋಕ್ಕೂ ಕೂಡ ಸಾಧ್ಯವಾಗತ್ತೆ ಅಂತಾನು ಹೇಳಲಾಗ್ತಾ ಇದೆ. ಹಾಗಾದ್ರೆ ಆರೋಗ್ಯವಂತರು ಇದನ್ನ ಅಳವಡಿಕೆ ಮಾಡ್ಕೊಳ್ಬಹುದಾ? ಇಂಥದ್ದೊಂದು ಕುತೂಹಲ ಮೂಡದೇ ಇರೋದಿಲ್ಲ. ಅಂತಹ ಸಾಧ್ಯತೆಯೂ ಸಾಕಷ್ಟಿದೆ ಅಂತಾನೆ ಸದ್ಯಕ್ಕೆ ಹೇಳಲಾಗ್ತಿದೆ. ಈಗಾಗಲೇ ನಾವು ಹೇಳಿದಂತೆ ಮೊಬೈಲ್ನಂತಹ ಸಾಧನಗಳನ್ನ ನಿಯಂತ್ರಿಸೋಕೆ, ಕಲಿಕಾ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ಳೋಕೆ, ರಿಯಲ್ ಟೈಮ್ನಲ್ಲೇ ಪ್ರಾಜೆಕ್ಟ್ಗಳಲ್ಲಿ ಇದರ ನೆರವನ್ನ ಪಡೆಯೋಕೆ ಸಾಧ್ಯ ಆಗತ್ತೆ. ಆದ್ರೆ ಇದೆಲ್ಲದರ ನಡುವೆಯೂ ಇದು ಹುಟ್ಟು ಹಾಕಿರುವ ನೈತಿಕತೆಯ ಪ್ರಶ್ನೆ ಮತ್ತು ಕಳವಳಗಳು ಕಡಿಮೆ ಏನಿಲ್ಲ. ಈ chip ಮೂಲಕ ಮನುಷ್ಯನ ಮೆದುಳು ಯಾವ ಮಿತಿಯೇ ಇಲ್ಲದೆ ಬಹಿರಂಗಕ್ಕೆ ತೆರೆದುಕೊಳ್ಳೋದ್ರಿಂದ ಬಹಳಷ್ಟು ನೈತಿಕತೆಯ ಪ್ರಶ್ನೆಗಳು ಎದ್ದೇಳತ್ತೆ. ಅದರಲ್ಲಿ ಮೊದಲನೆಯ ಕಳವಳ ಏನು ಅಂತಂದ್ರೆ ವ್ಯಕ್ತಿಯ ಖಾಸಗಿತನಕ್ಕೆ ಸಂಬಂಧಪಟ್ಟಿದ್ದು. ವ್ಯಕ್ತಿಯೊಬ್ಬನ ಎಲ್ಲ ಚಲನವಲನಗಳು ಯಾರದ್ದೋ ನಿಗಾಕ್ಕೆ ಒಳಪಡತ್ತಾ? ಹಾಗಾದ್ರೆ ನೆನಪಿನಂತಹ ಇತರ ಸಂಕೇತಗಳನ್ನು ಇದು ದಾಖಲಿಸುತ್ತಾ? ದಾಖಲಾಗುವ ಆ ಡೇಟಾಗಳೆಲ್ಲ ಯಾರ ಪಾಲಾಗತ್ತೆ? ವ್ಯಕ್ತಿಯ ಅನುಮತಿ ಇಲ್ಲದೆ ಅವುಗಳ ದುರ್ಬಳಕೆ ಆಗುತ್ತಾ? ಮತ್ತೊಂದು ಕಳವಳ ಅಂತಂದ್ರೆ ಅವೆಲ್ಲವೂ ಕ್ರಿಮಿನಲ್ ಆರೋಪಗಳ ತನಿಖೆಗೆ ಬಳಕೆಯಾಗಬಹುದಾ ಅನ್ನೋದು. ಈಗಾಗಲೇ ಇರುವ ನಿರ್ದಿಷ್ಟ ಜನರನ್ನ ಗುರಿ ಮಾಡುವ ಧೋರಣೆಗೆ ಈ ತಂತ್ರಜ್ಞಾನವು ದುರ್ಬಳಕೆ ಆಗಬಹುದಾ? ಇತರರನ್ನ ನಿಯಂತ್ರಿಸೋಕೆ ಅಥವಾ ಅವರಿಂದ ಮಾಹಿತಿಯನ್ನ ಕದಿಯೋಕೆ ಬಯಸೋರು ಅದರ ದುರ್ಬಳಕೆಯನ್ನ ಮಾಡ್ಕೊಳ್ಬಹುದಾ? ನಿಮ್ಮ ಎಲ್ಲಾ ಇಮೇಲ್ಗಳನ್ನ ಓದೋಕೆ ಮತ್ತು ನೀವು ಏನನ್ನ ಯೋಚನೆ ಮಾಡ್ತಿದ್ದೀರಿ ಅನ್ನೋದನ್ನ ತಿಳಿದುಕೊಳ್ಳೋಕೆ ಬಯಸೋರ ಸರ್ಕಾರಗಳು, ಭದ್ರತಾ ಏಜೆನ್ಸಿಗಳ ಗುರಿಯಾಗುವ ಅಪಾಯ ಇದೆಯಾ? ಇದು ಹೊಸ ಸೈಬರ್ ಸುರಕ್ಷತೆಯ ಅಪಾಯಗಳನ್ನ ತರಬಹುದಾ? ಈಗ ಫೋನ್ಗೆ ಅಡಿಕ್ಟ್ ಆಗಿರೋರು ಭವಿಷ್ಯದಲ್ಲಿ ನ್ಯೂರಾಲಿಂಕು ಹೀಗೇನೆ ಒಡ್ಡಿಕೊಂಡು ಬಿಡ್ತಾರಾ? ಕಡೆಗೆ ಬ್ರೈನ್ ಕಂಪ್ಯೂಟರ್ ಇಂಟರ್ಫೇಸ್ ಅನ್ನೋದು ಒಂದು ವ್ಯಸನವೇ ಆಗಿ ಜನರು ತಮ್ಮ ನೈಜ ಸಾಮರ್ಥ್ಯವನ್ನೇ ಬಳಸಲಾರ್ದೆ ಅಥವಾ ಅದನ್ನ ಗ್ರಹಿಸಲಾರ್ದೆ ಬಿ ಸಿ ಐನ ಅನಿವಾರ್ಯತೆಗೆ ಶರಣಾಗಿ ಖಿನ್ನತೆಯಂತ ಕಾಯಿಲೆಗೆ ತುತ್ತಾಗ್ತಾರ?
ಇದಲ್ಲದೆ ಮನುಷ್ಯ ಮತ್ತು ಯಂತ್ರದ ನಡುವಿನ ತೆಳುವಾದ ಗೆರೆ ಕೂಡ ಇಲ್ಲವಾಗೋಕೆ ಇದು ಕಾರಣ ಆಗಬಹುದಾ ಅನ್ನೋ ಕಳವಳ ಕೂಡ ಮೂಡತ್ತೆ. ಒಂದು ವೇಳೆ ಹಾಗಾದ್ರೆ ಮನುಷ್ಯನ ಅಸ್ತಿತ್ವದ ಅಸ್ಮಿತೆ ಏನಾಗಬಹುದು? ಮತ್ತು ಎಲ್ಲದಕ್ಕಿಂತ ಭಯಾನಕವಾದದ್ದು ಯಾವುದು ಅಂದ್ರೆ, ಮಾನವನ ಮೇಲಿನ ಪ್ರಯೋಗದಲ್ಲಿ ಯಾರಾದರೂ ತಮ್ಮ ಸಾಮರ್ಥ್ಯಗಳನ್ನ ಕಳೆದುಕೊಂಡ್ರೆ ಅಥವಾ ಪ್ರಾಣವನ್ನೇ ಕಳೆದುಕೊಂಡ್ರೆ ಅದಕ್ಕೇನು ಸಮರ್ಥನೆ ಇರುತ್ತೆ? Neuralink ಬಗೆಗಿನ ಮತ್ತೊಂದು ಪ್ರಮುಖ ಕಳವಳ ಅಂತಂದ್ರೆ ಅದು ಮೆದುಳಿನ ಅಂಗಾಂಶಕ್ಕೆ ಹಾನಿ ಉಂಟು ಮಾಡಬಹುದು ಅನ್ನೋದು. ಮಾನವನ ಮೆದುಳು ತುಂಬಾ ಸೂಕ್ಷ್ಮ. ಸಣ್ಣ ಗಾಯವು ಶಾಶ್ವತ ಹಾನಿ ಅಥವಾ ಸಾವಿಗೆ ಕಾರಣ ಆಗತ್ತೆ. Neuralink ಅನ್ನ ತಪ್ಪಾಗಿ ಅಳವಡಿಸಿದ್ರೆ ಅದು ಮೆದುಳಿನಲ್ಲಿ ಸೋಂಕುಗಳು ಮತ್ತು ಉರಿಯೂತಕ್ಕೆ ಕಾರಣ ಆಗಬಹುದು. ಒಂದು ಹಂತದಲ್ಲಿ ಬಿಸಿಐಗಳು ವಿಫಲ ಆದಾಗ ಅವುಗಳನ್ನ ತೆಗೆದು ಹಾಕೋಕೆ ಅಥವಾ ಸರಿಪಡಿಸೋಕೆ ಆಗದೆ ಮೆದುಳಿಗೆ ಹಾನಿ ಸಂಭವಿಸಬಹುದು. ಆಗ ಸರಿಯಾಗಿ ಚಿಕಿತ್ಸೆ ನೀಡದೇ ಇದ್ರೆ ಪಾರ್ಶ್ವವಾಯು ಮುಂತಾದ ಇತರ ಆರೋಗ್ಯ ಸಮಸ್ಯೆಗಳಿಗೆ ಕಾರಣ ಆಗಬಹುದು. ಈ ತಂತ್ರಜ್ಞಾನ ಸರಿಯಾದ ದಾರಿಯಲ್ಲಿ ಬಳಕೆಯಾದ್ರೆ ಲಾಭ ಖಂಡಿತ ಇದೆ. ಆ ನಿಟ್ಟಿನಲ್ಲಿ ಇದೊಂದು ಕ್ರಾಂತಿಕಾರಿ ಆವಿಷ್ಕಾರ. ಆದ್ರೆ ಕೈ ಮೀರಿದ್ರೆ ಇಡೀ ಮನುಕುಲಕ್ಕೆ ಭಾರಿ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನೋದು ಕೂಡ ಅಷ್ಟೇ ಸತ್ಯ. ಇದು ಈಗಿನ ವಿಶೇಷ ಕಾರ್ಯಕ್ರಮ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.